ದಲಿತ ಹೋರಾಟಕ್ಕೆ, ದಲಿತ ಹೋರಾಟಕ್ಕೆ, ನವ ಕರ್ನಾಟಕ ಹೋರಾಟಕ್ಕೆ, ನವ ಕರ್ನಾಟಕ ಹೋರಾಟಕ್ಕೆ ನಮಸ್ಕಾರ.
ಈ ದಿನ ಕೇಳಬೇಕಾದ್ರೆ ಅಧ್ಯಯನ ಇರಬೇಕು, ಶಾಲೆಯ ನೇರ ಇರಬೇಕು, ಆಗ ಮಾತ್ರ ಕೇಳಕ್ ಸಾಧ್ಯ ಆಗ್ತದೆ. ನಾನು ಸ್ವಲ್ಪ ಲೋಕಲ್ ವಿಚಾರನ ಅಲ್ದೇ ಸ್ವಲ್ಪ ರಾಷ್ಟ್ರೀಯ ವಿಚಾರವನ್ನು ಹೇಳ್ತೀನಿ. ಇಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನ ಮತ್ತು ಪ್ರಣಾಳಿಕೆ ಚರ್ಚೆ, ಇದು ಹದಿನೆಂಟನೆಯ ಸಭೆ, ಹದಿನೆಂಟನೆಯ ಜಿಲ್ಲೆ. ಇನ್ನು ಮುಂದಕ್ಕೆ ಹಾಗೆ ಹೋಗ್ತೀವಿ. ಬರೀ ನವಕರ್ನಾಟಕ ನಿರ್ಮಾಣ ಅಲ್ಲದೆ ಭಾರತ ನವನಿರ್ಮಾಣ ಕೂಡ ಆಗಬೇಕಾಗಿದೆ. ಅದು ಬಾಬಾ ಸಾಹೇಬರ ಕನಸು, ಬಾಬಾ ಸಾಹೇಬರ ಪ್ರಯತ್ನ. ಈ ದೇಶವನ್ನ, ಭಾರತವನ್ನ ಬೇಕಾದಷ್ಟು ದೇಶಗಳು ಆಡಳಿತ ಮಾಡಿದ್ದಾರೆ. ಈ ಭಾರತದ ಮೇಲೆ ಆಕ್ರಮಣ ಆಡಳಿತ ಮಾಡಿದ್ದಾರೆ. ಕೊನೆಗೆ ಬ್ರಿಟಿಷ್ನವರು ಇನ್ನೂರು ವರ್ಷಕ್ಕೂ ಹೆಚ್ಚು ಕಾಲ ಆಡಳಿತವನ್ನ ಮಾಡಿದರು. ಆಮೇಲೆ ದಾಳಿಗಳು ನಡೆದಿದೆ, ನಿಮ್ಗೆಲ್ಲ ಗೊತ್ತಿದೆ. ಈ ದಾಳಿಗಳಿಗೆ, ಯುದ್ಧಗಳಿಗೆ ಎಲ್ಲನೂ ಕೂಡ ಒಂದು ಕೊನೆ ಕಾಣಿಸ್ಬೇಕು ಅಂತ ಬಾಬಾ ಸಾಹೇಬರು ವಿದೇಶಗಳಲ್ಲಿ ಏನು ಅಮೆರಿಕ, ಕೊಲಂಬೋ, ಇಂಗ್ಲೆಂಡ್ಗಳಲ್ಲಿ ಅಧ್ಯಯನ ಮಾಡಿದಂಥ ಬಾಬಾ ಸಾಹೇಬರು ಇಡೀ ಇತಿಹಾಸವನ್ನ ನೋಡಿ ಇತಿಹಾಸ ಸೃಷ್ಟಿಸಲಾರ. ಇತಿಹಾಸ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳೋ ಪ್ರಯತ್ನ ಪಡೋದು. ನೂರ ತೊಂಬತ್ತೈದು ದೇಶಗಳಲ್ಲಿ ಸುಮಾರು ನೂರ ಎಪ್ಪತ್ತಾರು ದೇಶಗಳಲ್ಲಿ ಸಂವಿಧಾನ ಇದೆ. ಅಲ್ಲ, ಇದು ಬಹುದೊಡ್ಡ ಸಂವಿಧಾನ. ಮತ್ತೆ ಎಲ್ಲ ಸಮಾಜದವರು, ಎಲ್ಲ ಧರ್ಮಗಳು, ಹತ್ತಾರು ಧರ್ಮಗಳು, ನೂರಾರು ಭಾಷೆಗಳು, ಅನೇಕ ಪಂಥಗಳು, ಧರ್ಮಗಳು, ಆರು ಸಾವಿರ ಜಾತಿಗಳು ಎಲ್ಲನೂ ಸೇರಿ ಒಂದೇ ಸೂರಿನಡಿ, ಒಂದೇ ಕೊಡೆಯಡಿ ಬದುಕುವಂತಹ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಬರೀ ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನ, ಇಡೀ ಭಾರತದ ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ಬೇಕಾಗ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಕೋಬೇಕಾಗ್ತದೆ ಅನ್ನೋ ಮಾತನ್ನು ಹೇಳ್ತೀನಿ.
ಜನರು ಧ್ವನಿಯಾಗಿಲ್ಲ, ಜನಪರವಾಗಿ ಇಲ್ಲ. ಇಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಹೇಳೋದು ನಾವು ನಿಮ್ ಸೇವೆ ಮಾಡಕ್ಕೆ ಬಂದಿರೋದು.
ನಾವು ನಿಮ್ಮ ನಿಮಗೋಸ್ಕರ ನಮ್ಮ ಕಾರ್ಯಕ್ರಮಗಳನ್ನ ತಂದಿದ್ದೀವಿ. ಐದು ಗ್ಯಾರಂಟಿ ತಂದಿದ್ದೀವಿ. ಐದು ಗ್ಯಾರಂಟಿ ಸರ್ಕಾರದ ದುಡ್ಡೇ ಕೊಡೋದು, ವೋಟ್ ಮಾತ್ರ ಗ್ಯಾರಂಟಿ ಮಾಡ್ಕೊಡೋದು ಸಿದ್ದರಾಮಯ್ಯ. ವೋಟಿನ ಗ್ಯಾರಂಟಿ ಐದೇ ಹೊರತು ಜನರಿಗೋಸ್ಕರ ಐದಲ್ಲ ಅದು. ನಿಮ್ಗೆ ಅರ್ಥ ಆಯ್ತಾ? ಓಟಿಗೋಸ್ಕರ ಐದು ಗ್ಯಾರಂಟಿ. ಜನರ ಬಡತನ ತೆಗೆಯೋದಕ್ಕೆ ನಿಮ್ಮ ಐದು ಗ್ಯಾರಂಟಿ ಕೊಟ್ಟಿದ್ದೀರ. ನಿರುದ್ಯೋಗವನ್ನ ದೂರ ಮಾಡಲಿಕ್ಕೆ ಐದು ಗ್ಯಾರಂಟಿ ಸಹಾಯ ಮಾಡ್ತಾ ಇದೆಯಾ? ಎಲ್ಲ ಬಡವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬೋದಕ್ಕೆ ನಿಮ್ಮ ಐದು ಗ್ಯಾರಂಟಿ ಕೆಲಸ ಮಾಡ್ತಾ ಇದೆಯಾ? ಏನಿಲ್ವಲ್ಲ. ನಿಮ್ಮ ಮುಂದಿನ ಚುನಾವಣೆಗೆ ಸಾಮಾನ್ಯ ಜನರು ವೋಟ್ ಬೇಕು, ಆ ಗ್ಯಾರಂಟಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ದುಡ್ಡನ್ನ ಖರ್ಚು ಮಾಡಿ ಇವತ್ತು ಗ್ಯಾರಂಟಿ ಮಾಡ್ಕೊಂತ ಇದ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ. ಅದು ಗ್ಯಾರಂಟಿ ನಿಮಗೆ ಉಳಿಯಲ್ಲ ಇಪ್ಪತ್ತೆಂಟಕ್ಕೆ. ಗ್ಯಾರಂಟಿಯ ಅರ್ಥ ಏನು, ಗ್ಯಾರಂಟಿಯ ಉದ್ದೇಶ ಏನು ಅಂತ ಹೇಳಿ ಜನರಿಗೆ ಅರ್ಥ ಆಗುತ್ತೆ. ಬಂಧುಗಳೇ, ನಾವು ರಾಯಚೂರು, ನಾವು ಬಳ್ಳಾರಿ, ಯಾದಗಿರಿ, ಕಲಬುರಗಿ ಎಲ್ಲ ಪ್ರವಾಸ ಮಾಡಿ ಭತ್ತದ ಬೆಳೆ ಬಹಳ ಸೊಗಸಾಗಿದೆ. ನಮ್ಮ ಮಂತ್ರಿಗಳು ಹೇಳಿದ್ರು, ಈ ಸಾರಿ ಎಲ್ಲ ಡ್ಯಾಮ್ಗಳು ಭರ್ತಿಯಾಗಿದೆ, ಡಿಸೆಂಬರ್ನಲ್ಲೂ ಕೂಡ ಇನ್ಫ್ಲೋ ಇತ್ತು, ನೀರು ಹರಿತಲೇ ಇತ್ತು ನದಿಗಳು, ಹಾಗಾಗಿ ಎಲ್ಲ ಬೆಳೆಗಳು ಚೆಂದಾಗಿ ಬರ್ತದೆ ಅಂತ ಹೇಳಿದ್ರು. ನೋಡಿ ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರಕ್ಕೆ ಜ್ಞಾನ ಸರಿ ಇದೆಯೋ ಇಲ್ವೋ ಚೆಕ್ ಮಾಡ್ಕೊಳ್ಳಿ. ಅದ್ಯಾರು ಡಿ ಕೆ ಶಿವಕುಮಾರನ್ ಶಿಷ್ಯ ಹೈದರಾಬಾದ್ದಲ್ಲಿ ತೆಲಂಗಾಣದ ಮುಖ್ಯಮಂತ್ರಿ.